Hi everyone, welcome welcome to Saanvi U P S C K P S C exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಈ ಒಂದು ಪ್ರಶ್ನೆಯನ್ನು ಇನ್ ಡೀಟೇಲ್ ಆಗಿ ವಿತ್ ಎಕ್ಸ್ಪ್ಲನೇಷನ್ ಡೆಪ್ತಾಗಿ ತಿಳ್ಕೊಳ್ತಾ ಹೋಗೋಣ. ಓಕೆ, ಈ ಒಂದು ಜಿ ಕೆ ಕ್ವಶನ್ ನೋಡ್ತಾ ಹೋಗೋಣ. ಈ ಕ್ವಶನಲ್ಲಿ ಏನಿದೆಯಪ್ಪ ಅಂದರೆ ನಾಲ್ಕು ಸ್ಟೇಟ್ಮೆಂಟ್ ಇದೆ. ನಾಲ್ಕು ಸ್ಟೇಟ್ಮೆಂಟಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅಂತ ನಾವು ಹೇಳಬೇಕು, ಎಷ್ಟು ಯಾವ್ಯಾವ ಸ್ಟೇಟ್ಮೆಂಟ್ ಅಂತೇಳಿ. ಬಟ್ ಇದು ತುಂಬ ಕನ್ನಡದ ಒಂದು ಕಗ್ಗೊಲೆ ರೀತಿಯಲ್ಲಿದೆ ಈ ಪ್ರಶ್ನೆ. ಇದನ್ನು ನಾವು ಓದಲಿಕ್ಕೆ ಕನ್ನಡದಲ್ಲಿ ತುಂಬ ಕಷ್ಟ, ಬಟ್ ಇಂಗ್ಲೀಷಲ್ಲಿ ಇದನ್ನು ಈಸಿಯಾಗಿ ಓದ್ಬೋದು. ಏನಿದೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲೇ ಹೇಳಿಕೆ ಏನಿದೆ, ಲೋಕಸಭೆಯು ಎರಡನೇ ಬಾರಿ ವಿಧೇಯಕವನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ಜಾರಿ ಮಾಡುವ ಮೂಲಕ ರಾಜ್ಯಸಭೆಯನ್ನು ಆದ್ಯಾರೋಹಿಸಲಾಗದು ಮತ್ತು ಆದೇಶ ರಾಜ್ಯಸಭೆವೆಂಬ ವಿಷಯವಾಗಿ. ಏನದು ಅರ್ಥ ಆಗಲಿಲ್ಲ, ಬಟ್ ಅದೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಎರಡನೇ ಸ್ಟೇಟ್ಮೆಂಟು, ವಿಧಾನಸಭೆಯು ಎರಡನೇ ಬಾರಿ ಮತ್ತು ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಆದ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಅಂತ ಹೇಳಿದ್ದಾನೆ. ಇನ್ನು ಮೂರನೇ ಸ್ಟೇಟ್ಮೆಂಟು, ಸಂವಿಧಾನವು ಒಂದು ವಿಧೇಯಕ ಅಂಗೀಕಾರದ ಮೇಲಿನ ಅವುಗಳ ನಡುವಿನ ಸ್ಥಗಿತತೆಯನ್ನು ನಿವಾರಿಸುವುದಕ್ಕೆ ಸಂಸತ್ತಿನ ಉಭಯ ಸದನಗಳ ಜಂಟಿ ಅಧಿವೇಶನದ ಕಾರ್ಯವಿಧಾನವನ್ನು ಉಪಬಂಧಿಸುತ್ತದೆ ಅಂತ ಹೇಳ್ತಾನೆ. ಮೂರನೇ ಸ್ಟೇಟ್ಮೆಂಟು ಅದೇ ಸ್ಟೇಟ್ಮೆಂಟ್ ಕೊಟ್ಟು ಸಂವಿಧಾನದ ಒಂದು ವಿಧೇಯಕ ಅಂಗೀಕಾರದ ಮೇಲಿನ ಅವುಗಳ ನಡುವಿನ ಸ್ಥಗಿತತೆಯನ್ನು ನಿವಾರಿಸುವುದಕ್ಕೆ ಸಂಸತ್ತಿನ ಉಭಯ ಸದನಗಳ ಜಂಟಿ ಉಪವೇಶನ ಕಾರ್ಯವಿಧಾನವನ್ನು ಇಲ್ಲೇ ಮಾಡಿದಾನೆ ಉಪಬಂಧಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾನೆ, ಇಲ್ಲಿ ಉಪಬಂಧಿಸ ಅಂತ ಕೊಟ್ಟಿದ್ದಾನೆ. ಒಟ್ಟು ಈ ನಾಲ್ಕು ಸ್ಟೇಟ್ಮೆಂಟಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅಂತೇಳಿ ಸ್ವಲ್ಪ ಇದು ಕನ್ನಡದಾಗೆ ಅವರು ಸರಿಯಾದ ರೀತಿಯಲ್ಲಿ ಟ್ರಾನ್ಸ್ಲೇಷನ್ ಮಾಡಿಲ್ಲ, ಕನ್ನಡ ಅನುವಾದ ತಪ್ಪಾಗಿದೆ, ಏನು ಮಾಡೋಕ್ಕಾಗಲ್ಲ. ಇದು ಇಂಗ್ಲೀಷಲ್ಲಿ ಸ್ವಲ್ಪ ನೋಡೋಣ. ಓಕೆ, ಇಂಗ್ಲೀಷಲ್ಲಿ the consider the following statement. First statement ಏನಿದೆ, the Lok Sabha cannot override the Rajya Sabha by passing the bill for the second time and vice versa. Second statement, the legislative assembly can override the legislative council by passing the bill for the second time and not vice versa. Third statement, the constitution provides the mechanism of joint sitting of two houses of the parliament to resolve a deadlock between them over the passage of a bill. Fourth statement ಅದೇ ಸ್ಟೇಟ್ಮೆಂಟೇ, the constitution does not ಅಂತ ಇಷ್ಟೇ, ಅಲ್ಲಿ ಪ್ರೊವೈಡ್ಸ್ ಇದೆ, ಇಲ್ಲಿ ಡಸ್ not provides ಇದೆ. Does not provides the mechanism of a joint sitting of two houses of the parliament to resolve the deadlock between them over the passage of a bill. ಇದೇನಿಲ್ಲ, ಒಂದು ಮಸೂದೆಯ ಅಂಗೀಕಾರಕ್ಕೆ ಪವರ್ಸ್ ರಾಜ್ಯಸಭೆ, ಲೋಕಸಭೆ, ವಿಧಾನ ಪರಿಷತ್, ವಿಧಾನಸಭೆ ಅವುಗಳಿಗಿರುವಂತಹ ಒಂದು ಪವರ್ ಬಗ್ಗೆ ಇದೊಂದು ಕ್ವಶನ್ ಅಷ್ಟೇ, ಅವುಗಳಿಗಿರುವಂತಹ ಒಂದು ಅಧಿಕಾರದ ಬಗ್ಗೆ ಇರುವಂಥ ಕ್ವಶನ್. ಓಕೆ, ಫಸ್ಟ್ನೇ ಸ್ಟೇಟ್ಮೆಂಟ್ ಏನಪ್ಪ ಅಂದರೆ the Lok Sabha cannot override the Rajya Sabha by passing the bill for the second time and vice versa. ಅಂದರೆ ನಿಮಗೆ ಕನ್ನಡದಲ್ಲಿ ಆ ಸ್ಟೇಟ್ಮೆಂಟ್ ನನಗೆ ಅದು ಹೇಳೋಕ್ಕೆ ಬರಲ್ಲ, ಬಟ್ ನಾನು ನಾನು ಈಗ ನಾನು ಹೇಳೋರ ಥರ ಏನಂತಂದರೆ ಅದು ಅದನ್ನ ನಾವು ನಾನು ಟ್ರಾನ್ಸ್ಲೇಟ್ ಮಾಡಿರೋ ಪ್ರಕಾರ ಏನಂದರೆ ಏನಿಲ್ಲ, ಸ್ಟೇಟ್ಮೆಂಟ್ ಇಷ್ಟೇ ಅದು. ಈ ಲೋಕಸಭೆಯು ಒಂದು ಮಸೂದೆಯನ್ನು ಎರಡನೇ ಬಾರಿಗೆ ಅಂಗೀಕರಿಸುವ ಮೂಲಕ, ಅಂದರೆ ಒಂದು ಲೋಕಸಭೆ ಇದೆಯಲ್ವಾ, ಒಂದು ಮಸೂದೆಯನ್ನು ಎರಡನೇ ಬಾರಿಗೆ ಅಂಗೀಕರಿಸುವ ಮೂಲಕ ರಾಜ್ಯಸಭೆಯ ನಿರ್ಧಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ ಅಂತೇಳಿ.
ರಾಜ್ಯಸಭೆ ನಿರ್ಧಾರ ಇರುತ್ತಲ್ಲ, ಅದರ ನಿರ್ಧಾರವನ್ನು ರದ್ದುಗೊಳಿಸೋದಿಲ್ಲ. ಮತ್ತು ಅದೇ ರೀತಿ ಈ ರಾಜ್ಯಸಭೆಯು ಲೋಕಸಭೆ ನಿರ್ಧಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ ಅಂತ ಆಗಬೇಕು ಆ ಸ್ಟೇಟ್ಮೆಂಟ್. ಬಟ್ ಇಲ್ಲಿ ಸ್ವಲ್ಪ ಅದು ಟ್ರಾನ್ಸ್ಲೇಷನ್ ತಪ್ಪಾಗಿದೆ. ಅಂದರೆ ಒಂದು ಮಸೂದೆ ಎರಡನೇ ಬಾರಿ ಅಂಗೀಕರಿಸುವ ಮೂಲಕ, ಅಂದರೆ ಒಂದು ಸಲ ಅಂಗೀಕರಿಸಿರ್ತಾರೆ, ರಾಜ್ಯಸಭೆ ಒಪ್ಪಿರಲ್ಲ, ಮತ್ತೆ ಲೋಕಸಭೆ ಮಸೂದೆ ಎರಡನೇ ಬಾರಿ ಅಂಗೀಕರಿಸುತ್ತೆ, ಆದರೆ ಅಲ್ಲಿ ರಾಜ್ಯಸಭೆ ಏನು ಚೇಂಜಸ್ ಮಾಡಿರುತ್ತಲ್ಲ ಆ ನಿರ್ಧಾರವನ್ನು ರದ್ದುಗೊಳಿಸುವ ಪವರ್ ಲೋಕಸಭೆಗೆ ಇರಲ್ಲ. ಅದೇ ರೀತಿ ರಾಜ್ಯಸಭೆಯು ಸಹ ಲೋಕಸಭೆ ಮಾಡಿರುವಂಥ ನಿರ್ಧಾರ ರದ್ದುಗೊಳಿಸಲು ಸಾಧ್ಯವಿಲ್ಲ. ಓಕೆ, ಈ ಸ್ಟೇಟ್ಮೆಂಟ್ ಸರಿನಾ ತಪ್ಪಾ ಅನ್ನೋದನ್ನು ನಾವು ಈಗ ಇನ್ ಡೀಟೇಲಾಗಿ ಡೆಪ್ತಾಗಿ ನೋಡ್ತಾ ಹೋಗೋಣ. ಓಕೆ, ಅಂದರೆ ಲೋಕಸಭೆಯು ಒಂದು ಮಸೂದೆಯನ್ನು ಎರಡನೇ ಬಾರಿಗೆ ಅಂಗೀಕರಿಸುವ ಮೂಲಕ ರಾಜ್ಯಸಭೆ ನಿರ್ಧಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ ಮತ್ತು ಅದೇ ರೀತಿ ರಾಜ್ಯಸಭೆಯ ರಾಜ್ಯಸಭೆಯು ಲೋಕಸಭೆ ನಿರ್ಧಾರವನ್ನು ರದ್ದುಗೊಳಿಸುವ ಸಾಧ್ಯವಿಲ್ಲ. ಇದರ ಅರ್ಥ ಏನಪ್ಪ ಅಂದರೆ, ಒಂದು ಭಾರತ ಸಂಸತ್ತು ಎರಡು ಸದನಗಳನ್ನು ಹೊಂದಿದೆ, ಒಂದು ಲೋಕಸಭೆ ಮತ್ತು ರಾಜ್ಯಸಭೆ, ಕೆಳಮನೆ ಮತ್ತು ಮೇಲ್ಮನೆ. ಯಾವುದೇ ಸಾಮಾನ್ಯ ಮಸೂದೆಯು ಕಾನೂನಾಗಬೇಕಾದ್ರೆ ಅದು ಎರಡು ಸದನಗಳಲ್ಲಿ ಏನಾಗಬೇಕು, ಅಂಗೀಕಾರವಾಗಬೇಕು. ಒಂದು ವೇಳೆ ಲೋಕಸಭೆಯು ಒಂದು ಮಸೂದೆಯನ್ನು ಅಂಗೀಕರಿಸಿದರೂ ರಾಜ್ಯಸಭೆಯು ಅದನ್ನು ತಿರಸ್ಕರಿಸಬಹುದು ಅಥವಾ ತಿದ್ದುಪಡಿಗಳನ್ನು ಸೂಚಿಸಬಹುದು. ಅಥವಾ ರಾಜ್ಯಸಭೆಯು ತಿದ್ದುಪಡಿಗಳನ್ನು ಸೂಚಿಸಿದರೆ ಆ ಮಸೂದೆಯನ್ನು ಮತ್ತೆ ಲೋಕಸು ಲೋಕಸಭೆಗೆ ಕಳಿಸಲಾಗುತ್ತೆ. ಲೋಕಸಭೆಯು ಆ ತಿದ್ದುಪಡಿಗಳನ್ನು ಒಪ್ಪಿಕೊಳ್ಳಬಹುದು ಅಥವಾ ತಿರಸ್ಕರಿಸಬಹುದು. ಒಂದು ವೇಳೆ ಎರಡು ಸದನಗಳ ನಡುವೆ ಮಸೂದೆಯ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಉಂಟಾದರೆ ಮತ್ತು ಅವರು ಒಪ್ಪಂದಕ್ಕೆ ಬರಲು ಸಾಧ್ಯವಾಗದಿದ್ದರೆ ರಾಷ್ಟ್ರಪತಿಯು ಎರಡು ಸದನಗಳ ಜಂಟಿ ಅಧಿವೇಶನವನ್ನು ಕರೀಬೋದು. ಜಂಟಿ ಅಧಿವೇಶನದಲ್ಲಿ ಬಹುಮತದ ಮತದಿಂದ ಮಸೂದೆಯನ್ನು ಏನು ಮಾಡ್ತಾರೆ, ಅಂಗೀಕರಿಸ್ತದೆ, ಅಂಗೀಕರಿಸಲಾಗುತ್ತದೆ. ಆದರೆ ಒಂದು ಸದನವು ಒಂದು ಮಸೂದೆಯನ್ನು ತಿರಸ್ಕರಿಸಿದರೆ ಮತ್ತು ಇನ್ನೊಂದು ಸದನವು ಅದನ್ನು ಮತ್ತೆ ಅಂಗೀಕರಿಸಿದರೆ ಮೊದಲ ಬಾರಿಯ ತಿರಸ್ಕಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ. ಎರಡು ಸದನಗಳ ಒಪ್ಪಿಗೆ ಅತ್ಯಗತ್ಯ. ಹಾಗಾಗಿ ಲೋಕಸಭೆಯ ಎರಡನೇ ಬಾರಿಗೆ ಮಸೂದೆಯನ್ನು ಅಂಗೀಕರಿಸಿದರೂ ರಾಜ್ಯಸಭೆ ಅದನ್ನು ಒಪ್ಪಿಕೊಳ್ಳದಿದ್ದರೆ ಆ ಮಸೂದೆ ಕಾನೂನಾಗುವುದಿಲ್ಲ. ಅದೇ ರೀತಿ ರಾಜ್ಯಸಭೆ ಎರಡನೇ ಬಾರಿಗೆ ಮಸೂದೆಯನ್ನು ಅಂಗೀಕರಿಸಿದರೂ ಲೋಕಸಭೆಯು ಅದನ್ನು ಒಪ್ಪಿಕೊಳ್ಳದಿದ್ದರೆ ಆ ಮಸೂದೆ ಕಾನೂನಾಗುವುದಿಲ್ಲ. ಎರಡೂ ಸದನಗಳ ಸಹಕಾರ ಮತ್ತು ಒಪ್ಪಿಗೆ ಆ ಕಾನೂನು ರಚನೆಗೆ ಅತಿ ಮುಖ್ಯ ಅಂತ ಹೇಳಲಾಗುತ್ತೆ. ಸೊ ಇದು ಇನ್ ಡೀಟೇಲಾಗಿ ಇಷ್ಟು ತಿಳ್ಕೊಳ್ಳುವಾಗ ಫಸ್ಟ್ನೇ ಸ್ಟೇಟ್ಮೆಂಟ್ ಏನಾಗುತ್ತೆ ಅಂದರೆ ಸರಿಯಾಗುತ್ತೆ. ನೋಡೋಣ. ಫಸ್ಟ್ ಸ್ಟೇಟ್ಮೆಂಟ್ ಅದೇದಲ್ಲ, ಲೋಕಸಭೆಯು ಎರಡನೇ ಬಾರಿ ವಿಧೇಯಕವನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ಜಾರಿ ಮಾಡುವ ಮೂಲಕ ರಾಜ್ಯಸಭೆಯನ್ನು ಆದ್ಯೋರಹಿಸಲಾಗದು ಮತ್ತು ಆದೇಶ ರಾಜ್ಯವೆಂಬ ವಿಷಯವಾಗಿ. ಸ್ವಲ್ಪ ಸ್ಟೇಟ್ಮೆಂಟ್ ತೊಡರ ಮಾಡ್ರೆ ಇದೆ. ಅಂದರೆ ಲೋಕಸಭೆ ಒಂದು ಮಸೂದೆಯನ್ನು ಎರಡನೇ ಬಾರಿ ಅಂಗೀಕರಿಸುವ ಮೂಲಕ ರಾಜ್ಯಸಭೆ ಏನು ನಿರ್ಧಾರ ಮಾಡಿರುತ್ತಲ್ಲ ಅದನ್ನು ತೆಗೆದಾಕ್ಬೇಕಂತ ಆ ನಿರ್ಧಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ. ಅದೇ ರೀತಿ ರಾಜ್ಯಸಭೆಯು ಲೋಕಸಭೆ ನಿರ್ಧಾರವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಈ ಸ್ಟೇಟ್ಮೆಂಟ್ ಏನಾಗುತ್ತೆ, ಸರಿಯಾಗುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಸ್ಟೇಟ್ಮೆಂಟ್ ಏನಿದೆ, ವಿಧಾನಸಭೆಯು ಎರಡನೇ ಬಾರಿ ಮತ್ತು ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಆಧ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಅಂತ ಹೇಳ್ತಾರೆ. ಸೊ ಇದು ನಾವು ಇನ್ ಕರೆಕ್ಟಾಗಿ ಟ್ರಾನ್ಸ್ಲೇಷನ್ ಮಾಡಿ ನೋಡುವಾಗ ಇಂಗ್ಲೀಷಲ್ಲಿ ನೋಡೋಣ ಫಸ್ಟ್. ಈಗ ಇಂಗ್ಲೀಷಲ್ಲಿ ಏನಿದೆ? The legislative assembly can override the legislative council by passing the bill for the second time and not vice versa. ಏನಿಲ್ಲ, ಇದರ ಅರ್ಥ ಇಷ್ಟೇ. ಕನ್ನಡದಲ್ಲಿ ನೋಡುವಾಗ ಅಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪಿದೆ ಸ್ವಲ್ಪ, ನಾನು ಅದನ್ನ ನೀಟಾಗಿ ಮಾಡ್ತೀನಿ ನೋಡಿ ನಿಮಗೆ. ಕನ್ನಡದಲ್ಲಿ ಏನು ಗೊತ್ತಾ, ಇದನ್ನ ಟ್ರಾನ್ಸ್ಲೇಟ್ ಮಾಡೋದು ಅವ್ರು ಕೊಟ್ಟರೆ ಟ್ರಾನ್ಸ್ಲೇಷನ್ ಕನ್ಫ್ಯೂಸ್ ಆಗುತ್ತೆ, ಅದು ಅಂದರೆ ಸೆಂಟೆನ್ಸ್ ಫಾರ್ಮೇಷನ್ ಕರೆಕ್ಟ್ ಇಲ್ಲ. ಏನಿಲ್ಲ, ವಿಧಾನ ಪರಿಷತ್ ಇದೆ ಅಲ್ವಾ, ಅದನ್ನು ಮೀರಿ ವಿಧಾನಸಭೆ ಒಂದು ಮಸೂದೆಯನ್ನು ಎರಡನೇ ಬಾರಿಗೆ ಅಂಗೀಕರಿಸುವ ಮೂಲಕ ತನ್ನ ನಿರ್ಧಾರವನ್ನು ಜಾರಿಗೊಳಿಸ್ಬೋದು. ಆದರೆ ವಿಧಾನಸಭೆ ನಿರ್ಧಾರವನ್ನು ವಿಧಾನ ಪರಿಷತ್ ಅದೇ ರೀತಿ ಮಾಡಲು ಸಾಧ್ಯವಿಲ್ಲ. ಅಂದರೆ ಇಲ್ಲಿ ವಿಧಾನಸಭೆ ಫೈನಲ್, ಬಟ್ ಲೋಕಸಭೆ ರಾಜ್ಯಸಭೆಯಲ್ಲಿ ಎರಡು ಈಕ್ವಲ್, ಬಟ್ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ವಿಧಾನಸಭೆ ಫೈನಲ್ ಆಗುತ್ತೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ಏನು ಎತ್ತ ಇನ್ ಡೀಟೇಲ್ ಆಗಿ ಇವತ್ತು ಎಕ್ಸ್ಪ್ಲನೇಷನ್ ಮಾಡ್ತಾ ನೋಡ್ತಾ ಹೋಗೋಣ. ಓಕೆ, ಏನಿದೆ, ವಿಧಾನ ಪರಿಷತ್ತನ್ನು ಮೀರಿ ವಿಧಾನಸಭೆಯು ಒಂದು ಮಸೂದೆಯನ್ನು ಎರಡನೇ ಬಾರಿಗೆ ಅಂಗೀಕರಿಸುವ ಮೂಲಕ ತನ್ನ ನಿರ್ಧಾರವನ್ನು ಜಾರಿಗೊಳಿಸಬಹುದು. ಆದರೆ ವಿಧಾನಸಭೆ ನಿರ್ಧಾರವನ್ನು ವಿಧಾನ ಪರಿಷತ್ ಅದೇ ರೀತಿ ನಾನು ಚೇಂಜ್ ಮಾಡುತ್ತಂದರೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇದರರ್ಥ ಕೆಲವು ರಾಜ್ಯಗಳಲ್ಲಿ ರಾಜ್ಯ ಶಾಸಕಾಂಗವು ಎರಡು ಸದನಗಳನ್ನು ಹೊಂದಿರುತ್ತೆ, ಒಂದು ವಿಧಾನಸಭೆ ಮತ್ತು ವಿಧಾನ ಪರಿಷತ್, ಕೆಳಮನೆ ಮತ್ತು ಮೇಲ್ಮನೆ. ಎಲ್ಲ ರಾಜ್ಯಗಳಿಗೂ ವಿಧಾನ ಪರಿಷತ್ ಇರೋದಿಲ್ಲ. ಒಂದು ಸಾಮಾನ್ಯ ಮಸೂದೆಯು ಕಾನೂನಾಗಬೇಕಾದ್ರೆ ಅದು ಎರಡೂ ಸದನಗಳಲ್ಲಿ ಏನಾಗಬೇಕು, ಅಂಗೀಕಾರವಾಗಬೇಕು. ಒಂದು ವೇಳೆ ವಿಧಾನಸಭೆಯು ಒಂದು ಮಸೂದೆಯನ್ನು ಅಂಗೀಕರಿಸಿದ ನಂತರ ವಿಧಾನ ಪರಿಷತ್ ಅದನ್ನು ತಿರಸ್ಕರಿಸಿದರೆ ಅಥವಾ ಕೆಲವು ತಿದ್ದುಪಡಿಗಳನ್ನು ಸೂಚಿಸಿದರೆ ಆ ಮಸೂದೆಯನ್ನು ಮತ್ತೆ ವಿಧಾನಸಭೆಗೆ ಕಳಿಸಲಾಗುತ್ತೆ. ವಿಧಾನಸಭೆ ಇದೆ ಅಲ್ವಾ, ವಿಧಾನ ಪರಿಷತ್ ತಿದ್ದುಪಡಿಗಳನ್ನು ಒಪ್ಕೊಳ್ಬೋದು ಅಥವಾ ತಿರಸ್ಕರಿಸ್ಬೋದು. ಒಂದು ವೇಳೆ ವಿಧಾನಸಭೆ ಎರಡನೇ ಬಾರಿಗೆ ಅದೇ ಮಸೂದೆಯನ್ನು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಥವಾ ವಿಧಾನ ಪರಿಷತ್ ಸೂಚಿಸಿದ ತಿದ್ದುಪಡಿಗಳನ್ನು ತಿರಸ್ಕರಿಸಿ ಅಂಗೀಕರಿಸಿದರೆ ಆ ಮಸೂದೆಯನ್ನು ಎರಡು ಸದನಗಳಿಂದ ಅಂಗೀಕರಿಸಲಾಗಿದೆ ಎಂದು ಪರಿಗಣಿಸಲಾಗುತ್ತೆ. ನೋಡಿ, ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಮೊದಲ ತಿರಸ್ಕಾರವನ್ನು ಮೀರಿ ವಿಧಾನಸಭೆ ತನ್ನ ನಿರ್ಧಾರವನ್ನು ಜಾರಿಗೊಳಿಸುವಂತೆ ಜಾರಿಗೊಳಿಸಿದಂತೆ ಆಗುತ್ತದೆ. ಆದರೆ ವಿಧಾನ ಪರಿಷತ್ ಒಂದು ಮಸೂದೆಯನ್ನು ಅಂಗೀಕರಿಸಿದರೂ ವಿಧಾನಸಭೆ ಅದನ್ನು ತಿರಸ್ಕರಿಸಿದರೆ ವಿಧಾನ ಪರಿಷತ್ ಆ ತಿರಸ್ಕಾರವನ್ನು ಮೀರಿ ಮಸೂದೆಯನ್ನು ಕಾನೂನಾಗಿ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಮುಖ್ಯವಾಗಿ ವಿಧಾನಸಭೆಯ ಒಪ್ಪಿಗೆಯಲ್ಲಿ ಅಂತಿಮವಾಗಿರುತ್ತೆ. ಅನ್ ಸಂಕ್ಷಿಪ್ತವಾಗಿ ಹೇಳೋದಾದರೆ ವಿಧಾನಸಭೆಗೆ ವಿಧಾನ ಪರಿಷತ್ ಮೇಲೆ ಹೆಚ್ಚಿನ ಅಧಿಕಾರವಿದೆ. ವಿಧಾನಸಭೆಯು ಎರಡನೇ ಬಾರಿಗೆ ಮಸೂದೆಯನ್ನು ಅಂಗೀಕರಿಸಿದರೆ ವಿದ್ಯುತ್ ವಿಧಾನ ಪರಿಷತ್ ಸಾಮಾನ್ಯವಾಗಿ ಅದಕ್ಕೇನಾಗಿರಬೇಕು, ಬದ್ಧವಾಗಿರಬೇಕು. ಅದು ಯಾವುದೇ ರೀತಿ ತಿದ್ದುಪಡಿಗಳನ್ನು ಮಾಡೋಕ್ಕಾಗಲ್ಲ. ಆದರೆ ವಿಧಾನ ಪರಿಷತ್ ಅಂಗೀಕರಿಸಿದ ಮಸೂದೆಯನ್ನು ವಿಧಾನಸಭೆ ತಿರಸ್ಕರಿಸಿದರೆ ಅದು ಮಸೂದೆ ಕಾನೂನಾಗುವುದಿಲ್ಲ. ಎಲ್ಲಿ? ರಾಜ್ಯ ಶಾಸಕಾಂಗದಲ್ಲಿ. ಓಕೆ, ರಾಜ್ಯ ಸದನದಲ್ಲಿ. ಅಂದರೆ ರಾಜ್ಯಸಭೆ ಲೋಕಸಭೆ ಡಿಫ್ರೆಂಟ್ ಫ್ರಮ್ ವಿಧಾನಸಭೆ ವಿಧಾನ ಪರಿಷತ್ ಅಷ್ಟೇ. ಓಕೆ, ಅಲ್ಲಿ ಇಬ್ಬರದ್ದು ಒಪ್ಪಿಗೆ ಬೇಕು, ಇಲ್ಲಿ ಒಬ್ಬರು ಮೇನು. ಓಕೆ, ಇಷ್ಟೇ ಇದ್ರ ಅರ್ಥ. ಈ ಇದ್ರ ಪ್ರಕಾರ ಆ ಸ್ಟೇಟ್ಮೆಂಟ್ ಸಹ ಸರಿಯಾಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ.
ಎರಡನೇ ಸ್ಟೇಟ್ಮೆಂಟ್ ಏನಿದೆ? ವಿಧಾನಸಭೆಯು ಎರಡನೇ ಬಾರಿ ಮತ್ತು ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು, ಅದಕ್ಕೆ ಅಂದರೆ ವಿಧಾನ ಪರಿಷತ್ತಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಆದ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುವುದಿಲ್ಲ, ಏನು ತೊಂದರೆ ಆಗುವುದಿಲ್ಲ. ಅಂದರೆ ವಿಧಾನ ಪರಿಷತ್ತನ್ನು ಮೀರಿ ವಿಧಾನಸಭೆ ಒಂದು ಮಸೂದೆಯನ್ನು ಎರಡನೇ ಬಾರಿ ಅಂಗೀಕರಿಸುವ ಮೂಲಕ ತನ್ನ ನಿರ್ಧಾರವನ್ನು ಜಾರಿಗೊಳಿಸಬಹುದು. ಆದರೆ ವಿಧಾನಸಭೆಯ ನಿರ್ಧಾರವನ್ನು ವಿಧಾನ ಪರಿಷತ್ ಅದೇ ರೀತಿ ಮಾಡಲು ಸಾಧ್ಯವಿಲ್ಲ ಅನ್ನೋದು ಈ ಸ್ಟೇಟ್ಮೆಂಟ್. ಓಕೆ, ಈ ಸ್ಟೇಟ್ಮೆಂಟು ಸರಿ, ಈ ಸ್ಟೇಟ್ಮೆಂಟು ಸರಿ. ಇನ್ನು ಮೂರನೇ ಸ್ಟೇಟ್ಮೆಂಟ್, ಸಂವಿಧಾನವು ಒಂದು ವಿಧೇಯಕ ಅಂಗೀಕಾರದ ಮೇಲಿನ ಅವುಗಳ ನಡುವಿನ ಸ್ಥಗಿತತೆ ನಿವಾರಿಸುವುದಕ್ಕೆ ಸಂಸತ್ತಿನ ಜಂಟಿ ಸಂಸತ್ತಿನ ಉಭಯ ಸದನಗಳ ಜಂಟಿ ಅಧಿವೇಶನದ ಕಾರ್ಯವಿಧಾನವನ್ನು ಉಪಬಂಧಿಸುತ್ತದೆ. ಓಕೆ, ಇದು ಸರಿ. ಅಂದರೆ ಒಂದು ಪ್ರಾಬ್ಲಮ್ ಆಗಿದೆ ಒಂದು ವಿಧೇಯಕ ಅಂಗೀಕಾರಕ್ಕೆ ಮೂಲಕ, ಅದು ಅದನ್ನು ಅದು ಸ್ಟಾಪ್ ಆಗಬಾರ್ದು, ಆ ಕಾನೂನು ಸ್ಥಗಿತಗೊಳ್ಳಬಾರ್ದು ಅನ್ನೋದಕ್ಕೋಸ್ಕರ, ಅದು ನಿವಾರಿಸೋದಕ್ಕೋಸ್ಕರ ಸಂಸತ್ತಿನ ಉಭಯ ಸದನಗಳನ್ನು ಏನು ಮಾಡ್ತಾರೆ, ಇದು ನಿವಾರಿಸೋದಕ್ಕೋಸ್ಕರ ಜಂಟಿ ಅಧಿವೇಶನ ಕಾರ್ಯವಿಧಾನವನ್ನು ಕರಿಬೋದಾ ಅಂತ ಹೇಳ್ತದೆ ಸ್ಟೇಟ್ಮೆಂಟು. ಓಕೆ, ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. ಓಕೆ, ಸಂವಿಧಾನವು ಸಂಸತ್ತಿನ ಎರಡು ಸದನಗಳ ನಡುವೆ ಒಂದು ಮಸೂದೆಯು ಅಂಗೀಕರಿಸುವ ಮೂಲಕ ವಿಷಯದಲ್ಲಿ ಉಂಟಾಗುವ ಬಿಕ್ಕಟ್ಟನ್ನು ಪರಿಹರಿಸಲು ಏನು ಮಾಡ್ತಾರೆ, ಜಂಟಿ ಅಧಿವೇಶನ ವ್ಯವಸ್ಥೆಯನ್ನು ಒದಗಿಸುತ್ತೆ, ಉಪಬಂಧಿಸುತ್ತೆ ಅಂತ ಅರ್ಥ. ಇದರರ್ಥ ಭಾರತ ಮತ್ತು ಸಂಸತ್ತು ಎರಡು ಸದನಗಳನ್ನು ಹೊಂದಿದೆ, ಲೋಕಸಭೆ ಮತ್ತು ರಾಜ್ಯಸಭೆ ಮೇಲ್ಮನವಿ. ಯಾವುದೇ ಒಂದು ಸಾಮಾನ್ಯ ಮಸೂದೆಯು ಕಾನೂನು ಆಗಬೇಕಾದ್ರೆ ಅದು ಸಾಮಾನ್ಯವಾಗಿ ಎರಡು ಸದನಗಳಲ್ಲಿ ಏನಾಗಬೇಕು, ಅಂಗೀಕಾರವಾಗಬೇಕು. ಒಂದು ವೇಳೆ ಲೋಕಸಭೆಯು ಒಂದು ಮಸೂದೆಯನ್ನು ಅಂಗೀಕರಿಸಿದರೂ ರಾಜ್ಯಸಭೆಯು ಅದನ್ನು ತಿರಸ್ಕರಿಸಬಹುದು ಅಥವಾ ಅದಕ್ಕೆ ತಿದ್ದುಪಡಿಗಳನ್ನು ಅದು ಸೂಚಿಸ್ಬೋದು. ಈ ರಾಜ್ಯಸಭೆಯು ಇದೆಯಲ್ವಾ, ರಾಜ್ಯಸಭೆಯು ಸೂಚಿಸಿದ ತಿದ್ದುಪಡಿಗಳನ್ನು ಲೋಕಸಭೆಯು ಒಪ್ಪಿಕೊಳ್ಳದಿದ್ದರೆ ಅಥವಾ ರಾಜ್ಯಸಭೆಯು ಮಸೂದೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದರೆ ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಅಥವಾ ಬಿಕ್ಕಟ್ಟು ಉಂಟಾಗ್ಬೋದು. ಈ ರೀತಿಯಾದಂಥ ಬಿಕ್ಕಟ್ಟನ್ನು ಪರಿಹರಿಸಲು ಭಾರತ ಸಂವಿಧಾನವು ಜಂಟಿ ಅಧಿವೇಶನ, ಜಾಯಿಂಟ್ ಸಿಟ್ಟಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಿದೆ. ರಾಷ್ಟ್ರಪತಿಯವರು ಈ ಜಂಟಿ ಅಧಿವೇಶನವನ್ನು ಏನು ಮಾಡ್ತಾರೆ, ಕರೀತಾರೆ. ಜಂಟಿ ಅಧಿವೇಶನದಲ್ಲಿ ಎರಡೂ ಸದನಗಳ ಸದಸ್ಯರು ಒಟ್ಟಾಗಿ ಸೇರ್ತಾರೆ ಮತ್ತು ಮಸೂದೆಯ ಮೇಲೆ ಚರ್ಚೆ ನಡೆಸ್ತಾರೆ. ಅಂತಿಮವಾಗಿ ಜಂಟಿ ಅಧಿವೇಶನದಲ್ಲಿ ಹಾಜರಿರುವ ಮತ್ತು ಮತ ಚಲಾಯಿಸುವ ಸದಸ್ಯರ ಸರಳ ಬಹುಮತ, ಅಂದರೆ ಸಿಂಪಲ್ಲಿ ಮೆಜಾರಿಟಿ ಆಧಾರದ ಮೇಲೆ ಮಸೂದೆಯನ್ನು ಏನು ಮಾಡ್ತಾರೆ, ಅಂಗೀಕರಿಸ್ತಾರೆ. ಲೋಕಸಭೆಯ ಸದಸ್ಯರ ಸಂಖ್ಯೆ ರಾಜ್ಯಸಭೆಯ ಸದಸ್ಯರಿಗಿಂತ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ. ಜಂಟಿ ಅಧಿವೇಶನದಲ್ಲಿ ಲೋಕಸಭೆಯ ಅಭಿಪ್ರಾಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದ್ದೇ ಇರುತ್ತೆ, ಯಾಕೆ ಜಾಸ್ತಿ ಮೆಂಬರ್ಸ್ ಇರ್ತಾರೆ ಲೋಕಸಭೆಯಲ್ಲಿ. ಹಾಗಾಗಿ ಸಂವಿಧಾನವು ಉಭಯ ಸದನಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಮತ್ತು ಕಾನೂನು ರಚನೆ ಪ್ರಕ್ರಿಯೆಯು ಸ್ಥಗಿತಗೊಳ್ಳದಂತೆ ನೋಡಿಕೊಳ್ಳಲು ಜಂಟಿ ಅಧಿವೇಶನದ ವ್ಯವಸ್ಥೆಯನ್ನು ಒದಗಿಸಿದೆ. ಈ ಇದು ಸಂಸದೀಯ ಪ್ರಜಾಪ್ರಭುತ್ವದ ಒಂದು ಪ್ರಮುಖ ಲಕ್ಷಣವಾಗಿದೆ. ಹಾಗಾಗಿ ಇದನ್ನೆಲ್ಲ ನೋಡುವಾಗ ಆ ಥರ್ಡ್ ಸ್ಟೇಟ್ಮೆಂಟ್ ಸಹ ಏನಾಗುತ್ತೆ, ಸರಿಯಾಗುತ್ತೆ ಅಲ್ವಾ? ಏನು, ಸಂವಿಧಾನ ಒಂದು ವಿಧೇಯಕ ಅಂಗೀಕಾರದ ಮೇಲಿನ ಅವುಗಳ ನಡುವಿನ ಸ್ಥಗಿತತೆಯನ್ನು ನಿವಾರಿಸುವುದಕ್ಕೆ ಸಂಸತ್ತಿನ ಉಭಯ ಸದನಗಳ ಜಂಟಿ ಅಧಿವೇಶನದ ಕಾರ್ಯವಿಧಾನವನ್ನು ಉಪಬಂಧಿಸುವುದು. ಓಕೆ, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ. ನಾಲ್ಕನೇ ಸ್ಟೇಟ್ಮೆಂಟ್, ಸಂವಿಧಾನ ಒಂದು ವಿಧೇಯಕದ ಅಂಗೀಕಾರದ ಮೇಲಿನ ಅವುಗಳ ನಡುವಿನ ಸ್ಥಗಿತತೆ ನಿವಾರಿಸುವುದಕ್ಕೆ ಸಂಸತ್ತಿನ ಉಭಯ ಸದನಗಳ ಜಂಟಿ ಉಪವೇಶನ ಕಾರ್ಯವಿಧಾನವನ್ನು ಉಪಬಂಧಿಸಲಾಗುವುದಿಲ್ಲ. ಇಲ್ಲಿ ಉಪಬಂಧಿಸ ಅಂತ ಹೇಳಿದ ಮೇಲೆ ಇದು ಉಪಬಂಧಿಸಲಾಗುವುದಿಲ್ಲ ಅಂತ ಹೇಳುತ್ತೆ. ಸೊ ಆ್ಯಕ್ಚುಲಿ ಉಪಬಂಧಿಸುತ್ತೆ, ಹಾಗಾಗಿ ಈ ಸ್ಟೇಟ್ಮೆಂಟು ರಾಂಗ್. ಓಕೆ, ಈ ಕ್ವಶನಲ್ಲಿ ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಇದೇ ಸ್ಟೇಟ್ಮೆಂಟ್ ಇಲ್ಲ ಅಂತ ಹೇಳುತ್ತೆ, ಹಾಗೆ ಇದು ತಪ್ಪಾಗುತ್ತೆ. ಆನ್ಸರ್ ಎ ಮತ್ತು ಬಿ ಮತ್ತು ಸಿ ಮಾತ್ರ. ಓಕೆ, ಈ ರೀತಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಕ್ವಶನ್ ಇನ್ ಡೀಟೇಲಾಗಿ ಡೆಪ್ತಾಗಿ. ಖಂಡಿತ ಏನಾದರೂ ಹೇಳಬೇಕಾದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. Once again all of you, thank you.